ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಇದು ಎಷ್ಟಲ್ಲಿ ಹಾಕಿದಾವೆ ಇವು?
ಇದು ಎರಡಲ್ಲ ಸರ್.
ಎರಡಲ್ಲು. ಏನು ರೇಟ್ ಹೇಳ್ತೀರಾ?
ನಾವು 2.5 ಲಕ್ಷ ಹೇಳ್ತಾ ಇದ್ದೀವಿ.
ಕಡೆಯಲ್ಲಿ ಬಿದ್ದಿದೆ. ನಾವು 1,86,000 ಹೇಳ್ತಾ ಇದ್ದೀರಿ.
ನೀವು ಎಲ್ಲಿಂದ ಬಂದಿರೋದು?
ನಮ್ಮ ತುರುವೇಕೆರೆ ಹತ್ರ ಕಸ್ಬಾ ಬಳಿ ಕಲ್ಕೆರೆ.
ಏನು ರೇಟ್ ಹೇಳ್ತೀರಾ?
1.65.
ಸರ್, ನಮ್ಮದು ಮಂಚನಹಳ್ಳಿ ಹತ್ರ ದಂಡಿಗನಹಳ್ಳಿ ಅಂತ.
ಏನು ರೇಟ್ ಹೇಳ್ತೀರಾ?
ಸರ್, 1,10,000 ಹೇಳಿದ್ದೀವಿ.
ನಮ್ಮ ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ ಬಹುತೇಕ ಅಂತ್ಯವಾಗಿದೆ. ಅದ್ಧೂರಿಯಾಗಿ ನಡೆದ 2024ರ ಇತಿಹಾಸದಲ್ಲಿ ನಮ್ಮ ಘಾಟಿ ಸುಬ್ರಹ್ಮಣ್ಯದ ದನಗಳ ಜಾತ್ರೆ ತನ್ನದೇ ಆದಂತಹ ಸವಿ ನೆನಪನ್ನು ಸೃಷ್ಟಿಸಿಯಾಗಿದೆ. ಇಂದಿನ ಕಾಲಕ್ಕೆ ತಕ್ಕಂತೆ ರೈತರೇ ಹೇಳುವಂತೆ ರಾಸುಗಳ ಖರೀದಿ ಗಗನಕ್ಕೇರಿದೆ. ಎಲ್ಲ ಲಕ್ಷಗಳಲ್ಲೇ ವ್ಯವಹಾರ, ಸಾವಿರಗಳ ಲೆಕ್ಕಾಚಾರ ಕ್ಷೀಣಿಸುತ್ತಿರುವ ಈ ಕಾಲದಲ್ಲಿ ರೈತರ ಉತ್ಸಾಹ ಕೂಡ ಯಾವುದೇ ರೀತಿಯಿಂದಲೂ ಕಡಿಮೆ ಇಲ್ಲ. ಘಾಟಿ ದನಗಳ ಜಾತ್ರೆಯಲ್ಲಿ ಈಗೀಗಂತಲೂ ಬರೀ ಹಳ್ಳಿಕಾರ್ ಎತ್ತುಗಳದೇ ಜಾತ್ರೆ ಅನ್ನುವಂತಹ ವಾತಾವರಣ ಬಹುತೇಕ ಸೃಷ್ಟಿಯಾಗಿದೆ. ಹಳ್ಳಿಕಾರ್, ಅಮೃತ್ ಮಹಲ್ ಎತ್ತುಗಳನ್ನು ನೋಡಲು ಜನಸಾಗರ ಘಾಟಿಗೆ ಹರಿದು ಬಂದಿದೆ. ಅದು ಬಹು ದೂರದಿಂದಲೂ ಜನ ಪ್ರತಿ ಘಾಟಿ ಜಾತ್ರೆಗೆ ಬರುವುದು ನಮ್ಮ ಘಾಟಿ ದನಗಳ ಜಾತ್ರೆಯ ಗತ್ತು ಏನು ಎಂದು ಪ್ರತ್ಯೇಕವಾಗಿ ವಿವರಿಸಬೇಕಿಲ್ಲ. ಬನ್ನಿ, ಘಾಟಿ ದನಗಳ ಜಾತ್ರೆಯಲ್ಲೊಂದು ಸುತ್ತು ಬರೋಣ.
ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಇಲ್ಲಿ ನಂದಿ ಪಕ್ಕ ಅರಸನಹಳ್ಳಿ ಅಂದ್ಬಿಟ್ಟು, ಅಲ್ಲಿಂದ ಚಿಕ್ಕಬಳ್ಳಾಪುರ ತಾಲೂಕು ಜಿಲ್ಲೆ, ಅಲ್ಲಿಂದ ಬಂದಿದ್ದೀರಿ.
ಹಾಂ, ಯಾವತ್ತು ಬಂದ್ರಿ?
ನಾವು ಬಂದು 2 ದಿವಸ ಆಯಿತು. ಈ ಸತಿ ಸುಮಾರು ಎತ್ತುಗಳು ಸೇರಿದ್ದಾವೆ. ಗಿರಾಕಿನೂ ಹಂಗೆ ಇದ್ದಾರೆ, ಗಿರಾಕಿನೂ ಚೆನ್ನಾಗಿ ಸೇರಿದ್ದಾರೆ.
ಈ ಮುಂಚೆ ಎಲ್ಲೋಗಿದ್ರಿ ದನಗಳ ಜಾತ್ರೆಗೆ?
ನಾವು ಇದೇ ಫಸ್ಟು ಇಲ್ಲೇ ಬರೋದು.
ಇದೇ ಫಸ್ಟ್?
ಹಾಂ, ಅಂದರೆ ಬರ್ತೀರಿ, ಈ ವರ್ಷದಲ್ಲಿ ಸ್ಟಾರ್ಟಿಂಗ್ ನಾವು ಇಲ್ಲೇ ಬರೋದು.
ಹಾಂ ಹಾಂ,
ಇಲ್ಲಿಂದ ನಾವು ಪ್ರಾರಂಭ ಮಾಡ್ತೀರಿ. ಇನ್ನು ಇಲ್ಲಿ ಇದಾದಮೇಲೆ ಘಾಟಿ ಸ್ಟಾರ್ಟ್ ಆದಮೇಲೆ ನಂದಿ ಐತೆ, ತಲಕಾಯಿಲ್ ಬೆಟ್ಟ ಇದೆ, ಬಿದ್ರಾಶ್ವಥ ಇದೆ, ಚಿತ್ರಾವತಿ ಇದೆ. ಇವೆಲ್ಲ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಹೋಗ್ತೀರಿ.
ಏನು ರೇಟ್ ಹೇಳ್ತೀರಾ?
ಸರ್, ಇವು ಕಡೆ ನಾವು 1,86,000 ಹೇಳ್ತಾ ಇದ್ದೀರಿ.
ಅದು ಎಷ್ಟಾಗಿದೆ? ಕಡೆಯಲ್ಲಿ?
ಕಡೆಯಲ್ಲಿ ಬಿದ್ದಿದೆ.
ಹಾಂ,
ಎರಡು ಕಡೆನೆ.
ನಿಮ್ಮ ಮೊಬೈಲ್ ನಂಬರ್ ಹೇಳೋಕ್ಕಾಗತ್ತಾ?
9141623999.
ನಿಮ್ದೇನಾ? ಮಿತು ಸರ್ ನಮಸ್ಕಾರ, ನಿಮ್ಮ ಹೆಸರು?
ಪಟೇಲ್ ರಾಮಣ್ಣ ಅಂತ ಸರ್.
ನೀವು ಎಲ್ಲಿಂದ ಬಂದಿರೋದು?
ನಮ್ಮ ತುರುವೇಕೆರೆ ಹತ್ರ ಕಸ್ಬಾ ಹೋಬಳಿ ಕಲ್ಕೆರೆ.
ಇದು ಮೂರನೇ ಜಾತ್ರೆ ಅಂತ ಹೇಳಿದ್ರಿ ನೀವು.
ಹೌದು.
ನಿನ್ನೆ ಬಂದಿದ್ದೀರಾ ಇಲ್ಲಿಗೆ?
ಹಾಂ, ನೆನ್ನೆ ಬಂದ್ವಿ ಇಲ್ಲಿ.
ಇದು ಅಲ್ಲಿ ಹಾಕಿದ್ಯಾ?
ಹಾಂ, ಅಲ್ಲಿ ಹಾಕಿದೆ.
ಅಲ್ಲಿ ಹಾಕಿದ್ದೆ. ಏನು ರೇಟ್ ಹೇಳ್ತೀರಾ?
1.65.
1.65.
ಹಾಂ, 1.65.
ನೀವು ಖರೀದಿ ಮಾಡಿದ್ದು ಯಾವಾಗ?
1.5 ತಿಂಗಳಲ್ಲಿ ಸರ್.
1.5 ತಿಂಗಳು ಖರೀದಿ ಮಾಡಿದ್ದು. ಅಷ್ಟು ಬೇಗ ಮಾಡ್ತಾ ಇದ್ದೀರಾ?
ಸರ್, ಇದು ನಮ್ದು ಇದೇ ಉದ್ಯೋಗ, ಇದೇ ಉದ್ಯೋಗ.
ಇದೇ ಉದ್ಯೋಗ. ನೀವು ಉಳುಮೆ ಟೈಮಲ್ಲಿ ಮಾಡ್ತೀರಲ್ವಾ?
ಹಾಂ, ಉಳುಮೆ ಟೈಮ್ನಲ್ಲಿ ಉಳ್ತೀವಿ, ಬೇರೆವು ಇವು ಮಾರಾಟಕ್ಕೆ.
ನೀವು ಮಾರಾಟಕ್ಕೆ.
ಮಾರಾಟಕ್ಕೆ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
84 53 37 51 70.
ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಬೆಳ್ಳಂಡೂರಿಂದ.
ಬೆಳ್ಳಂದೂರು.
ಹೌದು.
ಯಾವತ್ತು ಬಂದ್ರಿ?
ನಾವು ಮೊನ್ನೆ ಶುಕ್ರವಾರ ಬಂದ್ವಿ, ಶುಕ್ರವಾರ ಬೆಳಗ್ಗೆ ಬಂದ್ವಿ.
ಇದು ಎಷ್ಟಲ್ಲಿ ಹಾಕಿದಾವೆ ಇವು?
ಇದು ಎರಡಲ್ಲ ಸರ್.
ಎರಡಲ್ಲು. ಏನು ರೇಟ್ ಹೇಳ್ತೀರಾ?
ನಾವು 2.5 ಲಕ್ಷ ಹೇಳ್ತಾ ಇದ್ದೀವಿ.
2.5 ಲಕ್ಷ.
ಹೌದು.
ನೀವು ಖರೀದಿ ಮಾಡಿದ್ದು?
ನಾವು ಖರೀದಿ ಮಾಡಿದ್ದು 1.70 ಖರೀದಿ ಮಾಡಿದ್ವಿ.
1.70.
ಹೌದು.
ನಿಮ್ಮಲ್ಲಿ ಒಟ್ಟು ಎಷ್ಟು ಜೊತೆ?
ಎರಡು ಜೊತೆ ಇದ್ದಾವೆ ಈ ಸಾರಿ.
ಎರಡು ಜೊತೆ.
ಹೌದು.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಹಾಗೆ ಒಂದ್ಸತಿ.
9980806333.
ಹಾಗೆ ಬನ್ನಿ, ಇನ್ನೊಂದು ಜೊತೆ ಇದೆಯಲ್ಲ ಅಲ್ಲಿ ಹೋಗೋಣ.
ಉಂಡ್ರ ಉಂಡ್ರ ಉಂಡ್ರ.
ಇವು ಕೊನೆಯಲ್ಲಲ್ವಾ?
ಹಾಂ, ಕಡೆಯಲ್ಲೋ ಈ ಬಾರಿ ಇದು ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ.
ಖರೀದಿ ಆಗಿದೆ?
ಹಾಂ, ಖರೀದಿ ಆಗಿದೆ, ವ್ಯಾಪಾರ ಆಗಿದೆ.
ಹಾಂ ಹಾಂ, ಎಷ್ಟಕ್ಕೂ ಹಾಕೊಟ್ರಿ?
ಇದು 10,000 ಕಮ್ಮಿ 4 ಲಕ್ಷ.
5 ಲಕ್ಷ ಹೇಳ್ತಾ
5 ಲಕ್ಷ ಹೇಳ್ತಾ ಇದ್ವಿ. ಅವರು ಹಿಂಗೆ ಸ್ನೇಹಿತರು ಮೆರವಣಿಗೆ ಬೇಕು, ನಾವು ಹುಡುಗನ ಮದುವೆ ಇತ್ತು, ಅವ್ರ ಮದುವೆಗೆ ನಮ್ಗೆ ಬೇಕೇ ಬೇಕು ಅಂದರು.
ಹಾಂ,
ಇನ್ನು ದುಡ್ಡು ಮುಖ ನೋಡೋದು ಬೇಡ ಅಂತ ಸ್ನೇಹದಲ್ಲಿ ಕೊಟ್ಟಿದ್ದೀವಿ.
3,90,000ಕ್ಕೆ ಸೇಲ್ ಆಗಿದೆ.
ಸೇಲ್ ಆಗಿದೆ, ಹೌದು.
ಇನ್ನೊಂದು ಜೊತೆ ಇರೋದ್ರಿಂದ ಇದ್ರೆ ಇನ್ನ
ಹಾಂ, ನಾವು ಕಮಿಟಿಗೆ ಎರಡು ಎರಡು ಜೊತೆ ಕಮಿಟಿಗೆ ಆದಮೇಲೆ ಹಿಡ್ಕೊಂಡು ಹೋಗ್ತಾರೆ.
26ನೇ ತಾರೀಕು ಕಮ್ಮಿ ಆದ್ಮೇಲೆ.
ಹಾಂ, ಕಮಿಟಿ ಆದಮೇಲೆ ಇದನ್ನು ಹಿಡ್ಕೊಂಡು ಹೋಗ್ತಾರೆ. ಮಾತು ತೊಗೊಂಡಿದ್ದೀವಿ, ಅವರು ನಮ್ಮ ಸ್ನೇಹಿತರು ಒಪ್ಕೊಂಡಿದ್ದಾರೆ, ಕಮಿಟಿ ಆದಮೇಲೆ ಹಿಡ್ಕೊಂಡು ಹೋಗ್ತಾರೆ.
ಈಗ ನೀವು ಈ ರಾಸುಗಳ ಜೊತೆ ಎಷ್ಟು ವರ್ಷ ಒಡನಾಟ ಇತ್ತು?
ಇದು ನಮ್ಮ ಹತ್ರ ಬಂದು 1.75 ವರ್ಷ ಆಯಿತು.
1.75 ವರ್ಷದಿಂದ ಸಾಕಿ ಇವತ್ತು ಸೇಲ್ ಆಗಿದೆ.
ಹೌದೌದು.
ಸರ್ ನಮಸ್ತೆ, ಯಾವ ಊರು ತಮ್ಮದು?
ಸರ್ ನಮಸ್ತೆ. ಸರ್ ನಮ್ಮದು ಮಂಚೇನಹಳ್ಳಿ ಹತ್ರ ದಂಡಿಗನಹಳ್ಳಿ ಅಂತ.
ಯಾವತ್ತು ಬಂದ್ರಿ ಜಾತ್ರೆಗೆ?
ನಿನ್ನೆ ಬಂದ್ವಿ.
ಘಾಟಿ ಜಾತ್ರೆ ಮೊದಲು ಅಥವಾ ಈ ಮುಂಚೆ ಎಲ್ಲ ಬೇರೆ ಕಡೆ ಜಾತ್ರೆಗೆ ಹೋಗಿದ್ರಾ?
ಇಲ್ಲ, ಎಲ್ಲ ಜಾತ್ರೆಗಳು ಹೋಗ್ತೀವಿ ನಾವು.
ಎಲ್ಲ ಕಡೆ ಹೋಗಿದ್ರಿ.
ಎಲ್ಲ ಕಡೆ ಹೋಗ್ತೀವಿ
ಇವು ಎಷ್ಟಲ್ಲಿ ಹಾಕಿದಾವೆ ಇವು?
ಸರ್. ಎರಡೆರಡಲ್ಲ ಇವು.
ಎರಡಲ್ಲು ಎರಡಲ್ಲು.
ಹಾಂ, ಎರಡೆರಡು. ಹಾಂ, ಎರಡು.
ಇವಾಗ ಮಾರೋ ಉದ್ದೇಶಕ್ಕೆ ಕರ್ಕೊಂಬಂದಿದ್ದೀರಾ.
ಹೌದು
ಏನು ರೇಟ್ ಹೇಳ್ತೀರಾ?
ಸರ್, 1,10,000 ಹೇಳಿದ್ದೀವಿ.
1,10,000.
ಹಾಂ
ಇನ್ನ ಜಾತ್ರೆ ಮುಗಿಯೋರ್ಗು ಇರ್ತೀರಾ? ದನಗಳ ಜಾತ್ರೆ ಮುಗಿಯೋರ್ಗು
ಇನ್ನು 26ನೇ ತಾರೀಕುವರೆಗೆ ಇರ್ತತೆ.
ಹಾಂ, ಇರ್ತೀವಿ ಇರ್ತೀವಿ. 26ನೇ ತಾರೀಕುವರೆಗೂ ಇರ್ತೀವಿ.
ಹೆಚ್ಚು ಕಮ್ಮಿ ಆದ್ರೂ ಕೊಟ್ಬಿಡ್ತೀರಾ ಅಥವಾ ಏನಾದರೂ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾಂ, ಇದು ಉಳೋ ಉದ್ದೇಶಕ್ಕೆ ನೀವು ತಗೊಂಡಿದ್ದಲ್ವಾ?
ಹೌದು
ಹಾಂ,
ಈ ಮುಂಚೆ ಎಷ್ಟು ದಿವಸ ಆಯ್ತು ನೀವು ತಗೊಂಡು?
ನಾವು 3 ತಿಂಗಳಾಯ್ತು.
ಸರ್, ನಾನು ತಗೊಂಡು 3 ತಿಂಗಳಾಯ್ತು.
3 ತಿಂಗಳು.
ಹಾಂ,
ಇದೊಂದೇ ಜೊತೆನೇ ಮುಂದೆ ಇದು ಬಿಟ್ಟರೆ ಇನ್ನೂ ಇದಾವ ಮನೆಯಲ್ಲಿ?
ಎರಡು ಜೊತೆ ಕೊಟ್ವಿ, ಎರಡು
ಇಲ್ಲ, ಎರಡು ಜೊತೆ ಇತ್ತು, ಎರಡು ಜೊತೆ ಮೂರು ಜೊತೆ ಇತ್ತು. ಎರಡು ಜೊತೆ ಮಾರಿದ್ವಿ, ಒಂದು ಜೊತೆ ಇದೆ.
ಹಾಂ,
ಇದ್ದಾವೆ.
ನಿಮ್ಮ ಫೋನ್ ನಂಬರ್ ಹೇಳ್ರಿ, ಯಾರನ್ನ ಅವಶ್ಯಕತೆ ಇರೋರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ.
ಹೇಳು.
ಸರಿ, 979731345642.
ಫೋನ್ ನಂಬರ್.
ಹೇ ಬಿಡು ಬಿಡು ಬಿಡು.
ಏನು ಹೆಸರು
ಅಣ್ಣ ಸುಧಾಕರ್ ರೆಡ್ಡಿ ಅಂತ.
ಊರು?
ಪುರ ಪುರ.
ಯಾವತ್ತು ಬಂದ್ರಿ ಜಾತ್ರೆಗೆ?
ನಿನ್ನೆ ಬಂದ್ವಿ.
ಮೊನ್ನೆ ಬಂದ್ರಿ.
ಹ್ಞೂ
ಏನು ರೇಟ್ ಹೇಳ್ತೀರಾ ನಿಮ್ಮ ಹಸುಗಳು?
ಸರ್ ನಾವು 95 ಹೇಳ್ತಾ ಇದ್ದೀವಿ.
95 ಹೇಳ್ತಾ ಇದ್ದೀರಾ.
ಹಾಂ, ಅಲ್ಲ ಎರಡೆರಡಲ್ಲ.
ಅಲ್ಲೂ ಎರಡಲ್ಲು.
ಹಾಂ,
ಉಳುಮೆಗೆ ಎಷ್ಟು ನೀವು ಖರೀದಿ ಮಾಡಿ?
ನಾವು ಒಂದು 4 ತಿಂಗಳಾಯ್ತು.
4 ತಿಂಗಳ ಮುಂಚೆ.
ಹ್ಞೂ
ಅದು ಉಳುಮೆ ಉದ್ದೇಶಕ್ಕೆ ತಗೊಂತಾ ಇದ್ದೀರಾ.
ಹಾಂ, ಉಳ್ಮೆಗೆ ತಗೊಂಡಿರೋದು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9632925937. ನಾವು 95 ಹೇಳ್ತಾ ಇದ್ದೀವಿ.
95 ಹೇಳ್ತಾ ಇದ್ದೀವಿ. ಕೊಡ ಮಾತು
ಕೊಡೋ ಮಾತು ಒಂದು 5 ಹೆಚ್ಚು ಕಮ್ಮಿ ಆಗ್ತೈತೆ.
80ರೊಳಗೆ ಹೇಳ್ತೀಯಾ?
ಬರಲ್ಲ ಅಣ್ಣ.
ಅಣ್ಣ ನೋಡ್ಕೊಂಡು ಕೇಳ್ರಣ ನೀವು ತೂಕವಾಗಿ, ಆ ಥರ ಎಲ್ಲ ಕೇಳ್ಬೇಡ್ರಿ.
ನೀವು ನೋಡ್ಕೊಂಡು ಕೇಳೋದು, ನಾವು ನೋಡ್ಕೊಂಡು ಹೇಳ್ತೀವಿ.
ಎತ್ತು ಬಣ್ಣ ಇಲ್ಲ ಅಣ್ಣ.
ತಮ್ಮ ಹೆಸರು?
ವರದರಾಜು,
ಎಲ್ಲಿಂದ ಬಂದಿರೋದು?
ಸೋಮಶೆಟ್ಟಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ.
ಯಾವತ್ತು ಬಂದಿದ್ದು ಘಾಟಿ ಜಾತ್ರೆಗೆ?
ಶುಕ್ರವಾರ.
ಶುಕ್ರವಾರ.
ಹಾಂ,
ಖರೀದಿ ಕೊಡೋದಕ್ಕೆ ಎಷ್ಟು ಜೊತೆ ಕರ್ಕೊಂಬಂದಿದ್ದೀರಾ?
6 ಜೊತೆ.
6 ಜೊತೆ.
ಹಾಂ, 8 ಜೊತೆ ಇದು, 2 ಜೊತೆ ಕೊಟ್ಟಿದ್ದೀವಿ, ಇನ್ನು 6 ಜೊತೆ ಇದೆ.
6 ಜೊತೆನೂ ನಿಮ್ಮವೇನಾ?
ಹಾಂ,
ಇವು ಎಷ್ಟು ಅಲ್ಲೂ?
ಇದು ಇನ್ನೂ ಅಲ್ಲಿ ಹಾಕಿಲ್ಲ, ಅದು ಎರಡಲ್ಲು.
ಅದೆರಡಲ್ಲು.
ಹಾಂ, ಇದು 1.10 ಹೇಳ್ತೀವಿ, ಒಂದು ಹಿಂದೆ ಮುಂದೆ ಬಂದರೆ ಕೊಡೋದೆ.
ಕೊಡೋ ರೇಟು? ಹಾಂ, ಹೆಚ್ಚು ಕಮ್ಮಿ ಮಾರ್ಬಿಡ್ತೀರಾ.
ಹಾಂ,
ನೀವು ಖರೀದಿ ಮಾಡಿದ್ದು
ನಾವು ಖರೀದಿ ಮಾಡಿರೋದೇ 1 ಲಕ್ಷ.
1 ಲಕ್ಷ. ಎಷ್ಟು ತಿಂಗಳಾಯಿತು
ಹಾಂ, ನಾವೆಲ್ಲ ತಂದಿರೋ ಜಾತ್ರೆಗೆ ತಂದಿರೋದು.
ಜಾತ್ರೆಗೆ?
ಹಾಂ, ಒಂದು 15-20 ದಿನ ಆಗಿದೆ.
ಹಾಂ, ತರೋದು ಮಾರೋದು.
ಹಾಂ ಹಾಂ, ತರೋದು ಮಾರೋದು ಮನೆಯಲ್ಲೇ ಒಂದು ಜೊತೆ 2 ಜೊತೆ ಇರುತ್ತೆ.
ಹಾಂ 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 ನಡೀರಿ, ಹಾಗೆ ಬೇರೆ ನಿಮ್ಮ ಹಸುಗಳು ತೋರಿಸಿ.
ಹಾಂ, ಬನ್ರಿ.
ಹಾಂ, ಇವು ಇದ್ರ ಬಗ್ಗೆ.
ಇವು ಕರುಗಳು ಇನ್ನು ಅಲ್ಲ ನೆಕ್ಸ್ಟ್ ಘಾಟಿವರೆಗೂ ಅಲ್ಲಿಗೆ ಬರಲ್ಲ.
ಹಾಂ,
ಇವು 90,000 ಹೇಳ್ತೀವಿ ವ್ಯಾಪಾರ, 75 ಹಿಂದೆ ಮುಂದೆ ಬಂದರೆ ಇವು ಕೊಡೋದೆ.
75 ಹಿಂದೆ ಮುಂದೆ.
ಹಾಂ,
ಒಂದು
15
1.15 ಬಂದರೆ ಕೊಡ್ತೀರಾ?
ಕೊಟ್ಬಿಡೋದೆ.
ಎರಡೆಲ್ಲ ಎರಡು.
2 2 ಅಲ್ಲು ಗಳು ಇನ್ನೂ ಅಲ್ಲಿ ಹಾಕಿಲ್ಲ.
ಓಕೆ. ಹಾಂ
1.20 ವ್ಯಾಪಾರ, 1.5 ಹಿಂದೆ ಮುಂದೆ ಬಂದರೆ ಕೊಡೋದೆ ಇವು.
ಹಾಂ, 1.5 ಹಿಂದೆ ಮುಂದೆ ಬಂದರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ. ಇವು ಅಲ್ಲಿಗೆ ಬಂದಿಲ್ಲ ಇನ್ನು.
ಇನ್ನೂ ಬಂದಿಲ್ಲ.
ಹಾಂ, ಇನ್ನೊಂದು 6 ತಿಂಗಳ ಮೇಲೆ ಬೇಕು ಅಲ್ಲಿಗೆ ಬರೋಕ್ಕೆ. ಇವು ಎರಡೆರಡು ಹಲ್ಲು, 1.40 ವ್ಯಾಪಾರ, 1.20 ಹಿಂದೆ ಮುಂದೆ ಬಂದರೆ ಕೊಡ್ತೀವಿ.
ಹ್ಞೂ, 1.20 ಹಿಂದೆ ಮುಂದೆ ಕೊಡ್ತೀರಾ.
ಹಾಂ, ಕೊಡ್ತೀವಿ ಬಂದರೆ.
ಹಾಗೆ ಮುಂದೆ ಬನ್ನಿ. ಇದು ಒಂದೇ ಇದೆ.
ಇದು 8 ಇರೋದು, ಇದ್ರ ಜೊತೆ ಮರ ಹಾಕಿದ್ದೀವಿ 60,000ಕ್ಕೆ.
ಹಾಂ,
ಇದು ಒಂದು 45 ಬಂದರೆ ಇದು ಕೊಡೋದೆ.
45,000ಕ್ಕೆ.
ಹಾಂ, ಬರ. ಇವು ಎರಡೆರಡಲ್ಲು.
ಹ್ಞೂ.
1.40 ವ್ಯಾಪಾರ.
1.40.
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
6361107003.
ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಕಾಲ್ ಮಾಡಿ ಬರ್ತಾರೆ.
ಹಾಂ. ಓಕೆ.